ಜ್ವಾಲೆಯಾದ ಬೆಂಕಿ ಒಳಗಡೆಗೆ ಕರ್ತನು ಇಳಿದು ಬರಲಾಗಿದ್ದಾನೆ. ನಮ್ಮ ಸ್ತೋತ್ರ, ಹಲ್ಲೆಲೂಯ. ಬೆಂಕಿಯಿಂದ ಉರಿದು ಆಕಾಶದಿಂದ ಪ್ರತ್ಯಕ್ಷನಾಗುವ ಕಾಲ ಬರ್ತದೆ. ಆಕಾಶದಲ್ಲಿ, ಹಾಲೆಲೂಯ, ಆತನು ಬೆಂಕಿ ಉಳ್ಳಪಾದಾಗಿ ಬರ್ತಾನೆ. ನಮ್ಮ ಸ್ತೋತ್ರ. ಅದನ್ನು ಕಂಡು ಅವನು ಆಗ ನಮ್ಮ ಕರ್ತನಾದ ಯೇಸುವಿನ, ಓದಿ.
ಆಗ ನಮ್ಮ ಕರ್ತನಾದ ಯೇಸುವು ದೇವರನ್ನರಿಯದವರಿಗೂ ತನ್ನ ಸುವಾರ್ತೆಗೆ ಒಳಪಡದವರಿಗೂ.
ನೋಡಿ, ದೇವರನ್ನ ಅರಿಯದವರು, ದೇವ್ರ ಬಗ್ಗೆ ತಿಳ್ಕೊಳ್ಳದವರು, ದೇವ್ರ ಬಗ್ಗೆ ಗಮನ ತಿಳ್ಕೊಳ್ಳೋದ್ರು, ವಾಕ್ಯ ಉಲ್ಟಾ ಹೇಳಿ ಮಾತಾಡುವಂಥದ್ದು, ಹಿಂಗಿದೆ ಅಂತ ವಾಕ್ಯ ಗಮನಿಸಿ ನಡೆಯುವಂಥದ್ದು. I mean ಸ್ತೋತ್ರ. ಈ ರೀತಿ ಜೀವಿಸುವಂಥವರಿಗೆ, ದೇವ್ರ ಬಗ್ಗೆ ತಿಳ್ಕೊಳ್ಳೋ ಅನ್ಯ ಜನರಿಗಾಗಲಿ, ಸತ್ಯ ತಿಳ್ಕೊಂಡ್ರೆ, ಸತ್ಯ ಯೇಸು ನಂಬಿದ್ರು ಸಹ ಸತ್ಯದ ವಾಕ್ಯ ಏನೆಂಬುದು ಪರಿಜ್ಞಾನ ಇಲ್ಲದವರಿಗೂ ಸಹ ಏನು ಹೇಳ್ತದೆ ಮಿಸ್ತೋತ್ರೆ? ಪ್ರತೀಕಾರ, ರಿವೆಂಜ್, ರಿಟರ್ನ್. ಅಲ್ಲಲ್ಲಿಯ. ಪ್ರತೀಕಾರವನ್ನು ಸಲ್ಲಿಸುವನು.
ಆ ದಿನದಲ್ಲಿ ಆತನು ತನ್ನ ಪವಿತ್ರರ ಮೂಲಕ.
ಆ ದಿನದಲ್ಲಿ ಆ ದಿನದಲ್ಲಿ ನೋಡಿ ಹೇಳ್ತದೆ, ಎಲ್ಲರಿಗೂ ಅಲ್ಲ, ಆ ದಿನದಲ್ಲಿ ಪವಿತ್ರರಾಗಿ ಜೀವಿಸುವಂತರಿಗೆ, ಎಲ್ಲರಿಗೂ ಅಲ್ಲ. ಅದಕ್ಕೆ ಗಮನವಿರಲ್ಲ ಮಿಸುತ್ರ. ನಾವು ಪರಲೋಕ ರಾಜ್ಯ ಎಂಬುದು ಸರಿಯಾಗಿ ನಾವು ಗಮನಿಸಬೇಕಾಗಿದೆ. ಯಾಕೆಂದ್ರೆ ದೇವ ಮಕ್ಕಳ, ಪರಿಶುದ್ಧ ರಾಜ್ಯಕ್ಕೆ ಹೋಗ್ಬೇಕಾದ್ರೆ ಹೆಂಗ್ ಬೇಕಾ ಜೀವಿಸಕ್ಕಲ್ಲ ನಮ್ಮನ್ನು ಕರ್ತನ ಕರೆದಿರೋದು. ನಾವು ಆತನಿಗೆ ಮೆಚ್ಚುಗೆ ಆದ ರೀತಿ ಜೀವಿಸಬೇಕು, ಪವಿತ್ರರಾಗಿ ನಿಂತ್ಕೋಬೇಕು, ನೀತಿವಂತರಾಗಿ ಜೀವಿಸಬೇಕು. ಅದು ದೇವ್ರಿಗೆ ಇಷ್ಟವಾಗಿರ್ಬೇಕಾಗಿದೆ. ಅಲ್ಲಲ್ಲಯ್ಯ. ದೇವರ ಒಡಂಬಡಿಕೆ ಪ್ರಕಾರ ನಾವು ಜೀವಿಸೋದಾದ್ರೆ ಮಾತ್ರವೇ ಪರಲೋಕ ರಾಜ್ಯ ಎಂಬುದು ನಮಗೆ ಮಾರ್ಗವಾಗಿರ್ತದೆ ಮಿಸ್ತ್ರ. ಇಲ್ಲ, ನರಕದ ಮಾರ್ಗಕ್ಕೆ ನಾವು ಹೋಗ್ಬೇಕಾಗ್ತದೆ. ಅಲ್ಲಲ್ಲಯ್ಯ. ಅದಕ್ಕೆ ಹೇಳ್ತದೆ, ತನ್ನ ಪವಿತ್ರರ ಮೂಲಕ ಪ್ರಭಾವ ಹೊಂದುವುದಾಗಿಯೂ, ಯಾರ ಮುಖಾಂತರ? ಪವಿತ್ರ ಮುಖ ಪ್ರಭಾವ ಹೊಂದುವುದಕ್ಕಾಗಿ ನಾವು ನಿಮಗೆ ಹೇಳಿದ ಸಾಕ್ಷಿಯನ್ನು ನಂಬಿದವರೆಲ್ಲರ ಮೂಲಕ ತನ್ನ ವಿಷಯದಲ್ಲಿ ಆಶ್ಚರ್ಯವನ್ನು ಹುಟ್ಟಿದವನಾಗಿಯೂ ಬರುವಾಗ
ಅಂತವರು ಕರ್ತನ ಸಮುಖಕ್ಕೂ ಆತನ ಪರಾಕ್ರಮದ ವೈಭವಕ್ಕೂ ದೂರವಾಗಿ ನಿತ್ಯ ನಾಶನವೆಂಬ ದಂಡನೆಯನ್ನು ಅನುಭವಿಸುವರು.
ನೋಡಿ, ಇಂಥವರು ಹೇಳ್ತದೆ, ಇವತ್ತು ನಾವು ಆರಾಧಿಸ್ತಾ ಇದೀವಿ, ಪ್ರಾರ್ಥನೆ ಮಾಡ್ತೀವಿ, ದೇವ್ರ ವಾಕ್ಯ ಜೀವಿಸ್ತೀವಿ ಅಂತ ಹೇಳಿದ್ರೆ, ಅಂಥವ್ರು ಕರ್ತನ ಸಮ್ಮುಖಕ್ಕೂ ಬರೋದಿಲ್ಲ. ಆತನ ಪರಾಕ್ರಮದ ವೈಭವಕ್ಕೆ ಅಲ್ಲಿ ಅದ್ಭುತ ನಡೀತದೆ, ಸೌಖ್ಯ ನಡೀತದೆ, ದೇವರು ದೊಡ್ಡ ಕಾರ್ಯಗಳು ಮಾಡ್ತಾನೆ. ಯಾರ್ಯಾರ ಸೇವೆಗೋಸ್ಕರ ಪ್ರಾಣ ಕೊಟ್ಟಿದ್ದಾರೆ, ರಕ್ತಸಾಕ್ಷಿ ಜೀವಿದ್ದಾರೆ, ಅವರಿಗೆಲ್ಲ ಬಹುಮಾನಗಳನ್ನು, ಕೃಪೆಗಳನ್ನು ದೇವ್ರು ಕೊಡ್ತಾ ಹೋಗ್ತಾನೆ. ನಮ್ಮ ಸ್ತೋತ್ರ. ನೀನೇನು ಕೆಲಸ ಮಾಡೋದಕ್ಕೆಲ್ಲ ಪ್ರತಿಫಲವನ್ನು ದೇವ್ರು ಕೊಡ್ತಾ ಹೋಗ್ತಾನೆ. ಆಗ ದೂರವಾಗಿ ನಿತ್ಯ ನಾಶನವೆಂಬ ದಂಡನೆಯನ್ನು ಅನುಭವಿಸೋಕೆ ಸಾಧ್ಯ ಆಗುತ್ತೆ. ಎಲ್ಲರೂ ಪರಲೋಕ ರಾಜ್ಯಕ್ಕೆ ಹೋಗಲ್ಲ. ಅಲ್ಲಿ ಹೇಳ್ತಾರೆ, ಪವಿತ್ರರಾಗಿರೋರು ಮಾತ್ರ ಪರಲೋಕ ರಾಜ್ಯ ಹೋಗ್ತದೆ. ಇವತ್ತು ಪವಿತ್ರತೆ ಬಗ್ಗೆ ನಾವು ಗಮನವಿರಬೇಕು ದೇವ ಮಕ್ಕಳ. ಹಲ್ಲೆಲೂಯ. ಆಮೇಲೆ ಸ್ತೋತ್ರ. ಇವತ್ತು ಹೆಂಗ್ ಬೇಕು ನಾವು ಜೀವಿಸ್ತಾ ಇದೀವಿ. ನಾನು ನಿಜವಾಗ್ಲೂ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನನ್ನ ಕರ್ತ ನನ್ನ ಸರಿಯಾದ ರೀತಿ ಜಜ್ತಾ ಇದ್ದಾನೆ. ನಾನು ಆಗ ಅಭಿಷೇಕ ಹೊಂದಿದ ದಿನಗಳಿಂದಲೂ ಇಲ್ಲಿವರೆಗೂ ನೋಡೋದಾದ್ರೆ ಸ್ತೋತ್ರ, ಅಯ್ಯೋ ದೇವ್ರು ಇಷ್ಟೆಲ್ಲ ಒಳಗಡೆ ಬಂದ್ಮೇಲೆ ಈ ಥರ ಶಿಕ್ಷಿಸ್ತದೆ, ಈ ಥರ ರೆಡಿ ಮಾಡ್ಕೊಳ್ತಾನ, ಈ ರೀತಿ ಜಜ್ತಾನ ಎಂಬುದಾಗಿ ನೋಡೋದಾದ್ರೆ ನಾನು ಬಹಳ ಭಯ ಉಂಟಾಗಿದೆ. ಆಮೇಲೆ ಸ್ತೋತ್ರ. ಆತನಿಗೆ ಬದ್ಧರಾಗಿ ನಿಂತ್ಕೋಬೇಕು, ಆತನ ಹೇಳಿದ ಪ್ರಕಾರ ನಡ್ಕೊಳ್ಬೇಕು. ಇಲ್ಲ ಅಂದ್ರೆ ಬಗ್ಗ ಮುಗ್ಸೋದಿಲ್ಲ ದೇವರ ಸ್ತೋತ್ರ. ನೀನು ಬಗ್ಗಲೇಬೇಕೆಂಬುದೇ ಕೂರ್ತಾನ. ನಮ್ಮ ಸ್ತೋತ್ರ. ಹಠ ಹಿಡಿಯುವ ದೇವರು ನಮ್ಮ ದೇವರಾಗಿದ್ದಾನೆ. ನೀನು ಹೆಂಗೆ ಅಂದ್ರೆ ನಾನು ಹೆಂಗಿದ್ರು ಹಂಗೆ ನೀನು ಇರ್ಬೇಕೆಂಬುದಾಗಿ ಅಪೇಕ್ಷೆ ಉಳ್ಳ ದೇವರು ನಮ್ಮ ದೇವರಾಗಿದ್ದ. ನಮ್ಮ ಸ್ತೋತ್ರ. ಹಲ್ಲೆಲೂಯ. ದೇವರಿಗೆ ಸ್ತೋತ್ರ ಮಾಡೋಣ. ಹಲ್ಲೆಲೂಯ.
ಆಮೇಲೆ ಸ್ತೋತ್ರ. ಮತ್ತೆ ಐದನೇದು, ಬಲದಿಂದಲೂ ಮಹಾಮಹಿಮೆಯಿಂದಲೂ, ಬಲದಿಂದಲೂ ಮತ್ತು ಮಹಾಮಹಿಮೆಯಿಂದಲೂ, ಮಹಾಮಹಿಮೆಯಿಂದಲೂ. ಅದೇ ಓದಿ, 24:30ರಲ್ಲಿ ಅದೆಷ್ಟೇ ವಾಕ್ಯ.
ಆಗ ಮನುಷ್ಯಕುಮಾರನು ಸೂಚಿಸುವ ಗುರುತು ಆಕಾಶದಲ್ಲಿ ಕಾಣಬರುವುದು. ಆಗ ಭೂಲೋಕದಲ್ಲಿರುವ ಎಲ್ಲ ಕುಲದವರು ಎದೆ ಬಡಿಕೊಳ್ಳುವರು. ಮತ್ತು ಮನುಷ್ಯಕುಮಾರನು ಬಲದಿಂದಲೂ ಬಹು ಮಹಿಮೆಯಿಂದಲೂ ಆಕಾಶದ ಮೇಘಗಳ ಮೇಲೆ ಬರುವುದನ್ನು ಕಾಣುವರು.
ಎಲ್ಲ ಮನುಷ್ಯರಿಗೂ ಎದೆ ಬಡ್ಕೊಳ್ಳೋ ದಿನ ಬರ್ತದೆ. ಆಮೇನ್ ಸ್ತೋತ್ರ. ಆಗ ಗೊತ್ತಾಗ್ತದೆ ಕ್ರಿಸ್ತನ್ ಯಾರು ಅನ್ನೋದಾಗಿ ಗೊತ್ತಾಗ್ತದೆ. ಯೇಸು ಸ್ವಾಮಿನ ಯಾಕೆ ಹಿಂಗೆ ನಿಂದಿಸ್ತಾ ಇದ್ದು, ಯಾಕೆ ಹಿಂಗೆ ಗೇಲಿ ಮಾಡ್ತಿದ್ದು, ಯಾಕೆ ಅಪಹಾಸ್ಯ ಮಾಡ್ತಿದ್ದು, ಯಾಕೆ ವಿರೋಧ ನಿಂತ್ಕೊಳ್ತಿದ್ದು, ಎಷ್ಟೋ ಸಭೆಗೆ ಜನ ಸೇವಕರನ್ನ ತಲೆ ಒಡೆಯುವಂಥದ್ದು, ರಕ್ತಸಾಕ್ಷಿಗಳಾಗಿ ಈ ಲೋಕದ ಎಷ್ಟೋ ಜನ ಬಿಟ್ಟಿದ್ದಾರೆ ಲೋಕದಲ್ಲಿ. ಆಮೇನ್ ಸ್ತೋತ್ರ. ಸ್ಟೆಫನನಾಗಲಿ ಇನ್ಯಾರಾಗಲಿ ಯಾರ ರೀತಿ ಅಂದರೆ ಕೊಂದು ಕೊಲೆ ಮಾಡಿರಂದರೆ ಪೌಲನನ್ನ ನಂಬಿಗಸ್ತನಾಗಿ ಇಂಥದನ್ನು ಕತ್ತರಿಸಿ, ಕುರಿ ಕತ್ತರಿಸ ರೀತಿ ಕತ್ತರಿಸಿದ್ದಾರೆ. ಆಮೇನ್ ಸ್ತೋತ್ರ. ಆ ರೀತಿ ಶಿಕ್ಷೆಗಳ ಒಳಪಟ್ಟಿದ್ದಾರೆ. ಆಮೇನ್ ಸ್ತೋತ್ರ. ಅವೆಲ್ಲ ಸಾಕ್ಷಿ ಪರಲೋಕದಲ್ಲಿದೆ. ಆಮೇನ್ ಸ್ತೋತ್ರ. ಹಲ್ಲೆಲೂಯಾ. ಯಾರ್ಯಾರು ಯೋಗ್ಯರಾಗಿ ಸೇವೆ ಮಾಡೋರಿಗೆ ರಕ್ತಸಾಕ್ಷಿ ಆಗ್ತಾರೋ ಅವ್ರಿಗೆ ಪ್ರತಿಫಲ ಉಂಟು. ಸುಮ್ಮನೆ ನಾನು ಸೇವೆ ಮಾಡ್ತೇನೆ ಅಂತ ತಿಳ್ಕೊಂಡು ಪಾಪದಲ್ಲಿ ಇಟ್ಕೊಂಡು ನಾನು ಪ್ರಾಣ ಕೊಟ್ಟರೆ ರಕ್ತಸಾಕ್ಷಿಯಾಗಿ ಹೋಗ್ತೀವಿ ಅಂದರೆ ಖಂಡಿತ ಪರಲೋಕಕ್ಕೆ ಹೋಗಕ್ಕೆ ಸಾಧ್ಯವೇ ಇಲ್ಲ. ಆಮೇನ್ ಸ್ತೋತ್ರ. ಹಲ್ಲೆಲೂಯಾ. ಹೀಗಿರ್ಬೇಕಾದ್ರೆ ದೇವ ಮಕ್ಕಳ, ಸ್ತೋತ್ರ. ಆರನೇದು ಕೋನ, ಆತನು ದೇಹರೂಪನಾಗಿ ಪ್ರಧಾನ ದೂತನ ಶಬ್ದದಿಂದೊಡನೆ, ಆತನು ದೇಹರೂಪನಾಗಿ ಪ್ರಧಾನ ದೂತನ ಶಬ್ದದೊಡನೆಯು. ಅಪೊಸ್ತಲ ಕೃತ್ಯ 1:24. 1:24 ಓದಿ. ಓದಿ.
ಕರ್ತನೇ, ಎಲ್ಲರ ಹೃದಯವನ್ನು ಬಲ್ಲಾತನೇ, ಯೂದನು ಅಪೊಸ್ತಲನೆಂಬ ಈ ಸೇವಾ ಸ್ಥಾನದಿಂದ ಭ್ರಷ್ಟನಾಗಿ ತನಗೆ ತಕ್ಕ ಸ್ಥಳಕ್ಕೆ ಹೋಗಿರುವುದರಿಂದ ಆ ಸ್ಥಾನವನ್ನು ಹೊಂದುವುದಕ್ಕೆ ಈ ಇಬ್ಬರಲ್ಲಿ ನೀನು ಆರಿಸಿಕೊಂಡವನನ್ನು ತೋರಿಸಿಕೊಡು ಎಂದು ಹೇಳಿದರು.
ಎಷ್ಟಿದು? ಅಪೊಸ್ತಲ ಕೃತ್ಯ
1:24.
1:24. ಕರ್ತನೇ, ಎಲ್ಲರ ಹೃದಯವನ್ನು ಬಲ್ಲಾತನೇ. ಕರ್ತನೇ, ಎಲ್ಲರ ಹೃದಯನೂ ಗೊತ್ತಿದೆ ದೇವರಿಗೆ. ನಿಮ್ದು ಯಾವುದು, ನಮ್ದು ಯಾವುದು, ನೀವು ಹೆಂಗೆ ಪ್ರಾರ್ಥಿಸ್ತೀರ, ಇನ್ನೊಬ್ರು ಹೆಂಗೆ ಪ್ರಾರ್ಥಿಸ್ತಾರೆ, ಇನ್ನೊಬ್ರು ಹೆಂಗೆ ದೇವ್ರ ಕಣ್ಣಿಗೆ ತಿರ್ಕೊಂಡಿದ್ದಾರೆ, ಎಲ್ಲವನ್ನು ಬಲ್ಲವನಾಗಿದ್ದನು ದೇವರಾಗಿದ್ದಾನೆ. ನಮ್ಮ ಸ್ತೋತ್ರ. ಮನುಷ್ಯನಾಗಿರುತ್ತೆ, ನಾವು ಏನೇನೋ ಮಾತಾಡ್ಕೋಬೋದು ನಮ್ಮ ಸ್ತೋತ್ರ. ಆದರೆ ದೇವ್ರ ಕೈಗೆ, ದೇವ್ರ ಕಣ್ಣಲ್ಲಿ ಚೆನ್ನಾಗಿ ಗೊತ್ತಿರ್ತದೆ. ನಮ್ಮ ಸ್ತೋತ್ರ. ಹಲ್ಲೆಲೂಯಾ. ಹಾಗಿರ್ಬೇಕಾದ್ರೆ ನಮ್ಮ ಸ್ತೋತ್ರ, ಬಲ್ಲವನೇ ನಮ್ಮ ಸ್ತೋತ್ರ ಹೇಳ್ತಿದೆ ವಾಕ್ಯ ನಮ್ಮ ಸ್ತೋತ್ರ. ಆ ಬಲ್ಲವನೇ, ಯೂದನು ಅಪೊಸ್ತಲನೆಂಬ ಏನು?
ಅಪೊಸ್ತಲ
ಅಪೋಸ್ತನವೆಂಬ ತನವೆಂಬ ಈ ಸೇವಾ ಸ್ಥಾನದಿಂದ ಭ್ರಷ್ಟನಾಗಿ. ದೇವ್ರ ಮಕ್ಕಳ, ಇವತ್ತು ಸೇವೆ ಮಾಡ್ತೀವಿ ಅಂತ ಹೇಳ್ಕೊಡ್ತೀವಿ, ನಾವು ಪರಿಶುದ್ಧರಾಗಿ ಜೀವಿಸ್ತೀವಿ ಅಂತ ಹೇಳ್ಕೊಡ್ತೀವಿ. ಪಾಪವು ನಮ್ಮೊಳಗೆ ತುಂಬಿಕೊಂಡಿರ್ತದೆ, ಅನ್ಯ ಅಕ್ರಮ ತುಂಬಿಕೊಂಡಿರ್ತದೆ, ಕಾಮಕೃತ್ಯಗಳು ತುಂಬಿಕೊಂಡಿರ್ತದೆ, ಒಬ್ಬರ ಹೊಟ್ಟೆ ಕಿಚ್ಚು ಪಡೋದು, ಅಸೂಯೆ ಪಡುವಂಥದ್ದು ನಮ್ಮ ತುಂಬಿಕೊಂಡಿರ್ತದ್ರೆ, ನಾನು ಯಾವ ಅಪೋಸ್ತಿಕ, ನಾನು ಯಾವ ಸೇವಕ, ನಾನು ಯಾವ ಉಪದೇಶಕ? ಹಲ್ಲೆಲೂಯ. ದೇವ ಮಕ್ಕಳ, ಇಲ್ಲಿ ಹೇಳ್ತಾರೆ ನೋಡಿ, ಅವನು ಭ್ರಷ್ಟನಾಗಿದ್ದಾನೆ. ಅಪೋಸ್ತಿಕನೆಂಬ ಪದ ಹೊಂದಿದ್ರು ಸಹ ಅವನೇನಾಗಿದ್ದಾನೆ? ಭ್ರಷ್ಟನಾಗಿ ತನಗೆ ತಕ್ಕ ಸ್ಥಳಕ್ಕೆ ಹೋಗಿರುವುದರಿಂದ ಆ ಸ್ಥಾನವನ್ನು ಹೊಂದುವುದಕ್ಕೆ ಇಬ್ಬರಲ್ಲಿ ನೀನು ಆರಿಸಿಕೊಂಡವನನ್ನು ತೋರಿಸಿಕೊಡು. ಯಾರನ್ನ? ಆಮೆನ್ ಸ್ತೋತ್ರ. ಇವತ್ತೊಬ್ಬ ನಮ್ಮ ಸಭೆ ಬಿಟ್ಟು ಹೋದ ಅಂತ ತಿಳ್ಕೊಳ್ಳಿ, ಇನ್ನೊಬ್ಬ ಜಾರಿ ಹೋದ ಅಂತ ತಿಳ್ಕೊಳ್ಳಿ, ಆಮೆನ್ ಸ್ತೋತ್ರ. ಆ ಸ್ಥಾನಕ್ಕೆ ದೇವರು ತುಂಬಿಸಲಿಕ್ಕೆ ರೆಡಿ ಆಗ್ತಾನೆ. ಆಮೆನ್ ಸ್ತೋತ್ರ. ಹಲ್ಲೆಲೂಯ. ದೇವರು ಆ ಸ್ಥಾನಕ್ಕೆ ರೆಡಿ ಮಾಡ್ಕೊಂಡಿರ್ತಾನೆ. ಆಮೆನ್ ಸ್ತೋತ್ರ. ಅಂಥವನನ್ನು ದೇವರು ಅಪೋಸ್ತಿಕನಾಗಿ ನೇಮಿಸ್ತಾನೆ. ಹಲ್ಲೆಲೂಯ, ಹಲ್ಲೆಲೂಯ. ಒಬ್ಬನು ಅಕ್ರಮವಾಗಿ ಜೀವಿಸ್ತಾನೆ, ಅವನು ಭ್ರಷ್ಟನಾಗಿದ್ದಾನೆ ಎಂಬುದಾಗಿ ಅಪೋಸ್ತಿಕನ ಮಧ್ಯದಲ್ಲಿ ಇದ್ದುಕೊಂಡು, ನಾನು ಅಪೋಸ್ತಿಕನಾಗಿದ್ದು ಸಹ ಪಾಪದಲ್ಲಿ ಕೃತ್ಯದಲ್ಲಿ ಜೀವಿಸೋದಾದರೆ, ನಮ್ಮ ಸ್ತೋತ್ರ, ನನ್ನ ಸೀಟಿಗೆ ಬೇರೆ ದೇವರು ಯೋಗ್ಯನಾಗಿ ನಿಲ್ಲಿಸ್ತಾನೆ. ಹಲ್ಲೆಲೂಯ. ಹೀಗಿರ್ಬೇಕಾದ್ರೆ ತೋರಿಸಿಕೊಡೆಂದು ಹೇಳಿದರು. ಆಮೇಲೆ ಅವರಿಗೋಸ್ಕರ ಚೀಟು ಹಾಕಿದರು. ಚೀಟು ಹಾಕಿದ ಯಾರಿಗೆ ಸಿಗುತ್ತದೆ? ಮತ್ತಿಯನಿಗೆ ಸಿಗ್ತದೆ.
ಅನ್ಸುತ್ತೆ 1:8-9 ಇರಬೇಕು. ದೇವ್ರ ಅಲ್ಲಿ ವಾಕ್ಯ ಹೇಳ್ತಾ ಇರೋದು, ಆತನು ದೇಹ ರೂಪವಾಗಿ ಏರಿ ಹೋದ ಹಾಗೆ. ಇದಕ್ಕೂ ಇದಕ್ಕೂ ಲಿಂಕೆ ಬರ್ತಾ ಇಲ್ಲ. ಅದು 8-9 ಇರಬೇಕು. ಆದರೆ ಪವಿತ್ರಾತ್ಮನು ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದಿ ಯೆರೂಸಲೇಮಿನಲ್ಲಿ, ಎಲ್ಲ ಯೂದಾಯ, ಸಮಾರ್ಯ ಸೀಮೆಗಳಲ್ಲಿಯೂ ಭೂಲೋಕದ ಕಟ್ಟಕಡೆಯವರೆಗೂ ನನಗೆ ಸಾಕ್ಷಿಗಳಾಗಿರಬೇಕು ಅಂದನು. ಈ ಮಾತುಗಳನ್ನು ಹೇಳಿದ ಬಳಿಕ ಅವರು ನೋಡುತ್ತಾ ಇದ್ದ ಹಾಗೆ ಆತನು ಏರಿಸಲ್ಪಟ್ಟನು. ಮೋಡವು ಆತನನ್ನು ಕವಿದುಕೊಂಡಿದ್ದರಿಂದ ಅವರ ಕಣ್ಣಿಗೆ ಮರೆಯಾದನು. ಅಂದ್ರೆ ಹೆಂಗೆ ಏರಿ ಹೋದ ಮೇಘರೂಪನಾಗಿ ಅಂತ ಲಿಂಕ್ ಅದು ವಾಕ್ಯ ಇದಾಗಿರ್ಬೇಕು.
ನೋಡು. ಅಲ್ಲಿ ಹೇಳ್ತಾರೆ, ಆತನು ದೇಹ ರೂಪವಾಗಿ ಪ್ರಧಾನ ದೂತನ ಶಬ್ದದೊಡನೆಯೂ ಅಂತ ಹೇಳ್ತಬೇಕಾದ್ರೆ ಅಪೊಸ್ತಲ ಕೃತ್ಯ 1:24ರಲ್ಲಿ ಅದೇನು ಹೇಳ್ತದೆ?
ಮತ್ತೀಯನನ್ನ ಆರಿಸಿಕೊಂಡನು.
ಮತ್ತಿಯನನ್ನು ಆರಿಸಿಕೊಂಡದ ವಿಷಯ ಹೇಳ್ತದೆ. ಇಲ್ಲಿ ಏನು ಹೇಳ್ತದೆ ವಾಕ್ಯ? ಸ್ತೋತ್ರ.
ಹೇಳಿದ ಪಾಯಿಂಟ್ಸು, ಆತನು ದೇಹ ರೂಪವಾಗಿ ಏರಿ ಹೋದ ಹಾಗೆ ಒಂದು ಸಬ್ ಪಾಯಿಂಟ್. ಅದಕ್ಕೆ ವಾಕ್ಯ ಇದು ಲಿಂಕ್ ಆಯ್ತಿಲ್ಲ, ಅರ್ಥನೇ ಕೊಡ್ತಾ ಇಲ್ಲ. ಇದು ಮತ್ತಾಯನನ್ನ ಮತ್ತಿಯನನ್ನ ಅವ್ರು ಆರಿಸ್ಕೊಂಡ ಬಗ್ಗೆ ಹೇಳ್ತಾ ಇದೆ ಇಲ್ಲಿ.
ಒಂದು ನಿಮಿಷ, ಒಂದು
ದೇವರು ಹೆಂಗೆ ಏರಿ ಹೋದ್ರು ಅಂದ್ರೆ ಅದು 7-8ರಲ್ಲಿ ಐತೆ ಆ ವಾಕ್ಯ ಅಂತ. ಅದೇ ಕರೆಕ್ಟ್ ಅಂತಲ್ಲ, ಅಲ್ಲೂ ಕೂಡ ತಪ್ಪಾಗಿರ್ಬೋದು.
ಒಂದು ನಿಮಿಷ. ಸ್ತೋತ್ರ. ಕರಿ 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 ಕರಿ.
ಅಳ್ತಿಂತ ಹೊರಗಡೆ ಡ್ಯಾಡಿ ಹೇಳಿದ್ರೆ ಬಿಟ್ರೆ ಏನು ಮಾಡ್ತಾನೆ? ತಮಾಟೆ ಕಳ್ಸಿ ಒಳಗಾಕ್ಲಾ? ಒಳಗಾಕ್ಲಾ?
ಕ್ರಿಸ್ತನ ಬರೋಣ ಎಲ್ಲಿಗೆ ಬರುತ್ತಲ್ಲ, ಅದಾಯ್ತಲ್ಲ.
ಒಳಗಾಕ್ಲಾ? ನಿನಗೆ ಹಾಕ್ಲಾ?
ಎಷ್ಟನೇದದು? ಎಂಟನೇದ?
ಒಳಗಾಕ್ಲಾ? ಹಾಕ್ಲಾ?
ಆತನ ಆರನೇದು.
ಹಾಕ್ಲಾ? ಹಾಕ್ಲಾ?
23, 22ರಲ್ಲೂ ಅದೇ ರೀತಿ.
ಅಪೊಸ್ತಲರ ಕೃತ್ಯ 1:24 ಅಂತ ಬರ್ಕೊಂಡ್ರು ಅಲ್ಲಿ.
ನಾನು.
ಆಮೇನ್, ಸ್ತೋತ್ರ. ಏಳನೇ ತೆಗಿರಿ. ಆಮೇನ್, ಸ್ತೋತ್ರ. ಇಲ್ಲಿ ಆಮೇನ್, ಸ್ತೋತ್ರ. ಏಳನೇ ತೆಗಿರಿ. ಆಜ್ಞಾಘೋಷದೊಡನೆಯೂ ಪ್ರಧಾನ ದೂತರ ಶಬ್ದದೊಡನೆಯೂ ಬರುವಂಥದ್ದು. ಅದೇ 1 ಥೆಸಲೋನಿಕ 4:16 ತೆಗಿರಿ. 1 ಥೆಸಲೋನಿಕ 4:16.
ಕರ್ತನು ತಾನೇ ಆಜ್ಞಾಘೋಷದೊಡನೆಯೂ ಪ್ರಧಾನ ದೂತನ ಶಬ್ದದೊಡನೆಯೂ ದೇವರ ತುತ್ತೂರಿಯ ಧ್ವನಿಯೊಡನೆಯೂ ಆಕಾಶದಿಂದ ಇಳಿದು ಬರುವನು. ಆಗ ಕ್ರಿಸ್ತನಲ್ಲಿರುವ ಸತ್ತವರು ಮೊದಲು ಎದ್ದು ಬರುವರು.
ಹೌದೌದು, ಅದನ್ನೇ ದೇವರು ಹೇಳ್ತಾರೆ ಸ್ತೋತ್ರ. ಸತ್ತವರು ಮೊದಲುಗೊಂಡು ಆಮೇಲೆ ಜೀವಿತರಾಗಿರೋರು ಪುನರುತ್ಥಾನ ಹೊಂದುವರು ಎಂಬುದೇ ಹೇಳ್ತಾರೆ ಸ್ತೋತ್ರ. ಈಗ ನೆಕ್ಸ್ಟ್ ಅದು ಹೇಳಿದೆ, ಆತನು ಭಕ್ತರೊಡನೆ ಸ್ತೋತ್ರ. ಯಾರೊಡನೆ ಬರ್ತಾನೆ ಅಂತ ಹೇಳ್ತದೆ? ಭಕ್ತರೊಡನೆ. ಭಕ್ತರೊಡನೆ ಓದಿ ಸ್ತೋತ್ರ. 1 ಥೆಸಲೋನಿಕ 3:13.
ನಮ್ಮ ಕರ್ತನಾದ ಯೇಸು ನಿಮ್ಮ ಹೃದಯಗಳನ್ನ ದೃಢಪಡಿಸಿ ತನ್ನ ಎಲ್ಲಾ ಪರಿಶುದ್ಧ ಪರಿವಾರ ಸಮೇತ ಪ್ರತ್ಯಕ್ಷನಾದಾಗ ತಂದೆಯಾದ ದೇವರ ಸಮಕ್ಷಮದಲ್ಲಿ ನೀವು ಪರಿಶುದ್ಧರು ನಿರ್ದೋಷಿಗಳು ಆಗಿರುವಂತೆ ಮಾಡಲಿ.
ಹಲ್ಲೆಲೂಯ. ದೇವ್ರ ಮಕ್ಕಳ, ನಾವು ಪರಲೋಕ ರಾಜ್ಯಕ್ಕೆ ಹೋಗ್ಬೇಕಾದ್ರೆ, ನಮ್ಮ ದೇವ್ರು ನಮ್ಗೆ ಕರ್ಕೊಂಡು ಹೋಗ್ಬೇಕಾದ್ರೆ ನಾವು ನೀಟಾಗಿ ಹೋಗ್ಬೇಕಾಗಿದೆ. ಆಮೆನ್, ಸ್ತೋತ್ರ. ಹೀಗಿರ್ಬೇಕಾದ್ರೆ ಭಕ್ತರೊಡನೆ ಎಂಬುದಾಗಿ ಹೇಳ್ಬೇಕಾದ್ರೆ 1 ಥೆಸಲೋನಿಕ 3:13 ಹೇಳ್ತಾರೆ ನೋಡಿ. ನಮ್ಮ ಕರ್ತನಾದ ಯೇಸು ನಿಮ್ಮ ಹೃದಯಗಳನ್ನು ದೃಢಪಡಿಸಿ. ನಿಮ್ಮ ಹೃದಯದಲ್ಲಿ ಒಂದು ಸಂಕಲ್ಪ ಇರಬೇಕು ಅನ್ಸುತ್ತೆ. ನಾನು ಪರಲೋಕ ರಾಜ್ಯಕ್ಕೆ ಹೋಗ್ಬೇಕಾದ್ರೆ ಏನು ಮಾಡ್ಕೋದು? ತನ್ನ ಎಲ್ಲ ಪರಿಶುದ್ಧ ಪರಿವಾರದೊಡನೆ ಸಮೇತ. ಎಲ್ಲ ಅಂದರೆ ಯಾರು ಯೋಗ್ಯರಾಗಿ ಪರಿಶುದ್ಧತೆ ಕಾಪಾಡಿಕೊಳ್ತಾರೋ, ಇವತ್ತು ನಾನು ವೈಟ್ ಡ್ರೆಸ್ ಹಾಕೊಂಡಿದ್ರೆ ಅದರ ಒಂದು ಕಲೆ ಇರಬಾರ್ದು. ಹಾಗೆ ನಿನ್ನ ಆತ್ಮೀಯ ಜೀವಿತವು ಅಷ್ಟೇ ಶುದ್ಧವಾಗಿರಬೇಕು. ಯಾವ ಕಳಂಕವೂ ಸುಕ್ಕು ಮೈಲಿಗೆ ಇಲ್ಲದಂತೆ ಪರಮಾರ್ಥಿಕವಾಗಿ ಜೀವಿಸಬೇಕಾಗ್ತದೆ. ಆಮೆನ್, ಸ್ತೋತ್ರ. ಹೀಗಿರ್ಬೇಕಾದ್ರೆ ಲೋಕದಲ್ಲಿ ನಾವು ಹೇಗೆ ಜೀವಿಸ್ತೀವಿ ಎಂಬುದು ನಾವು ನೋಡ್ತಾ ಇದ್ದೀವಿ. ಆಮೆನ್, ಸ್ತೋತ್ರ. ಹಲ್ಲೆಲೂಯ. ಅದಕ್ಕೆ ಹೇಳ್ತದೆ, ಪರಿಶುದ್ಧ ಪರಿವಾರ ಸಮೇತ ಪ್ರತ್ಯಕ್ಷನಾದಾಗ ತಂದೆಯಾದ ದೇವರ ಸಮಕ್ಷಮದಲ್ಲಿ, ದೇವರೇ ತಂದೆ, ನನ್ನ ಮಕ್ಕಳನ್ನು ಕರ್ಕೊಬಂದು ನೋಡಪ್ಪ ಅಂತ ತೋರ್ಸಲ್ಪಡ್ಬೇಕಾದ್ರೆ, ಆಮೆನ್, ಸ್ತೋತ್ರ, ನೀವು ಪರಿಶುದ್ಧರಾಗಿರ್ಬೇಕು. ಅಲ್ಲಿ ಪಾಪದಲ್ಲಿ ತುಂಬಿರಬಾರ್ದು. ನಿರ್ದೋಷಿಗಳು, ಯಾವ ದೋಷ ನಿನ್ನಲ್ಲಿ ಇದ್ದ ತಪ್ಪಿದೆ ಎಂಬುದಾಗಿ ಹೇಳ್ಬಾರ್ದು. ಆ ಕ್ರಿಯೆಗಳು ನಾವು ಒಳಪಡ್ಬೇಕು. ಆಮೆನ್, ಸ್ತೋತ್ರ. ಹಾಗಿರ್ಬೇಕಾದ್ರೆ ನೀನು ಸೇವೆ ಮಾಡಬೇಕಾದ್ರೆ ಸರಿಯಾದ ರೀತಿ ಉಪದೇಶ ಕೊಡಬೇಕು, ಸರಿಯಾದ ರೀತಿಯಲ್ಲಿ ವಾಕ್ಯನ ಚೆನ್ನಾಗಿ ಜನಗಳು ಹಂಚಬೇಕು, ಸರಿಯಾದ ರೀತಿ ಕುರಿಗಳನ್ನ ಸರಿಯಾದ ರೀತಿ ಮೇಯಿಸಬೇಕು. ಇದು ದೇವರ ಮಾತುಗಳು ಸತ್ಯವಾಗಿರ್ತವೆ ಮಿಸ್ತರೆ. ನಿರ್ದೋಷಿಗಳಾಗಿಯೂ ಆಗಿರದಂತೆ ಮಾಡಲಿ ಅಂತ ಹೇಳ್ತಾರೆ ಸ್ತೋತ್ರ. ನಿರ್ದೋಷಿಗಳಂತೆಗಳು ಆಗಿರುವಂತಂದ್ರೆ ಯಾವ ದೋಷ ನಿಮ್ಮಲ್ಲಿ ಇರಬಾರ್ದು ಎಂಬುದಾಗಿ ದೇವರು ಚೆನ್ನಾಗಿ ಹೇಳ್ತಾ ಇದ್ದಾನೆ ನಮ್ಮ ಸ್ತೋತ್ರ. ಇವತ್ತು ದೋಷ ಹೊತ್ಕೊಂಡು ನಾವು ಪರಲೋಕ ರಾಜ್ಯಕ್ಕೆ ಹೋಗೋಕ್ಕಾಗಲ್ಲ. ಹಲ್ಲೆಲೂಯ. ನೀತಿವಂತರಾಗಿ ಪರಿಶುದ್ಧತೆಯಿಂದ ಜೀವಿಸುವರಾಗಿ ನಾವು ಪರಲೋಕ ರಾಜ್ಯವನ್ನು ಸೇರಲಿಕ್ಕೆ ಸಾಧ್ಯತೆ ಮಕ್ಕಳ ಮೇಲೆ ಸ್ತೋತ್ರ. ಹಲ್ಲೆಲೂಯ. ಆಗಿರ್ಬೇಕಾದ್ರೆ ಆತನು ದೇವದೂತರೊಡನೆ ಬರುವಂಥದ್ದಾಗಿದೆ. ನೋಡಿ, ಆತನು ಯಾರದೊಡನೆ ಬರ್ತಾನೆ? ದೇವದೂತರೊಡನೆ. ಅದೇ ಓದಿ ಮತ್ತೆ 16:22 ಓದಿದಳು ಒಮ್ಮೆ ಸ್ತೋತ್ರ. ಆತನ ಏನು ಮಾಡ್ತಾನೆ? ದೇವದೂತರೊಡನೆ ಬರುವಂತನಾಗಿರ್ತಾನೆ. ನಮ್ಮ ಸ್ತೋತ್ರ.
ಮನುಷ್ಯಕುಮಾರನು ತನ್ನ ತಂದೆಯ ಪ್ರಭಾವದೊಡನೆ ತನ್ನ ದೂತರ ಸಮೇತವಾಗಿ ಬರುವನು. ಆವಾಗ ಆತನು ಒಬ್ಬೊಬ್ಬನಿಗೆ ಅವನವನ ನಡತೆಗೆ ತಕ್ಕ ಫಲವನ್ನು ಕೊಡುವನು.
ಆತನು ಒಬ್ಬೊಬ್ಬನಿಗೆ ಪ್ರತಿಫಲವನ್ನು, ನೀನು ಹೆಂಗ್ ಜೀವಿಸಿದೆ ಎಂಬುದನ್ನು ಪ್ರತಿಫಲವನ್ನು ದೇವರು ಕೊಡುವನಾಗಿರ್ತಾನೆ. ನಮ್ಮ ಸ್ತೋತ್ರ. ಅಲ್ಲಲುಯ್ಯ. 10ನೇದು ಆಕಸ್ಮಿಕವಾಗಿ. ಆಕಸ್ಮಿಕವಾಗಿ ಅಂದರೆ ಯಾವಾಗ ಆಕಸ್ಮಿಕ ಸಿಕ್ಬಿಟ್ಟೆ ನೀನು ಅಂತ ಹೇಳ್ತೀವಿ ಸ್ತೋತ್ರ. ಹಲಲುಯ್ಯ. ಮಾರ್ಕ ಬರೆದ ಸುವಾರ್ತೆ 13:36 ಓದಿ.
ಅವನು ಏಕಾಏಕಿ ಬಂದು ನೀವು ನಿದ್ದೆ ಮಾಡುವುದನ್ನು ಕಂಡನು. ನಾನು ನಿಮಗೆ ಹೇಳಿದ್ದನ್ನು ಎಲ್ಲರಿಗೂ ಹೇಳುತ್ತೇನೆ, ಎಚ್ಚರವಾಗಿರಿ ಅಂದನು.
ನೋಡಿದ್ವಿ ಮಕ್ಕಳ, ದೇವರು ಅವರು ಮಾಡುವ ಕಾರ್ಯಗಳಲ್ಲಿ ಸಡನ್ನಾಗಿ ಬರುವಂಥದ್ದನ್ನು ಮಾಡಿದ ನಮ್ಮ ಸ್ತೋತ್ರ. ಹಾಗಿರ್ಬೇಕಾದ್ರೆ ಆಕಸ್ಮಿಕವಾಗಿ ಆತನ ಹೇಳ್ತಾನೆ, ನೀವು ಈಗ ಮಲಗಿದ್ರೆ ಹಾಗಲ್ಲ. ಏನು ಹೇಳ್ತದೆ ವಾಕ್ಯ ಓದಿ ನಮ್ಮ ಸ್ತೋತ್ರ.
ಅವನು ಏಕಾಏಕಿ ಬಂದು.
ಏಕಾಏಕಿ ಅಂದ್ರೆ
ಗೊತ್ತಿರಲ್ಲ.
ಗೊತ್ತಿರೋದಿಲ್ಲ, ಸಡನ್ ಆಗಿ ಬರುವಂಥದ್ದು ಸ್ತೋತ್ರ. ಬಂದು
ನೀವು ನಿದ್ದೆ ಮಾಡುವುದನ್ನು ಕಂಡ.
ನೀವು ನಿದ್ದೆ ಮಾಡುವುದನ್ನು ಕಂಡಾಗ
ನಾನು ನಿಮಗೆ ಹೇಳಿದ್ದನ್ನು ಎಲ್ಲರಿಗೂ ಹೇಳುತ್ತೇನೆ, ಎಚ್ಚರವಾಗಿರಿ ಅಂದನು.
ಎಲ್ಲರಿಗೂ ಹೇಳುತ್ತೇನೆ, ಎಚ್ಚರವಾಗಿರಿ ಎಂಬ ಸ್ತೋತ್ರ. ದೇವ ಮಕ್ಕಳ, ಶತ್ರು ನಮ್ಮ ಮುತ್ತಿಗೆ ಬರಲಿಕ್ಕಿರ್ಬೇಕಾದ್ರೆ ನಾವು ಉಂಡುಂಡು ತಿಂದು ಮಂಕಣಕ್ಕಾಗಬಾರ್ದು ಸ್ತೋತ್ರ. ನಾವು ಎಚ್ಚರದಿಂದ ಇರಬೇಕಾಗ್ತದೆ. ಹಲಲುಯ್ಯ. ಕಾವಲುಗಾರನಾಗಲಿ, ವಿಶ್ವಾಸಿಗಳೆನ್ಸ್ಕೊಳ್ಳೋರಾಗಲಿ, ಯಾರೇ ಆಗಿರಲಿ, ನಾವು ಎಚ್ಚರದಿಂದ ಕಾಡಬೇಕಾಗ್ತದೆ. ಎಚ್ಚರದನ್ನು ತಪ್ಪಿದರೆ ಶತ್ರು ನಮ್ಮನ್ನು ಅಟ್ಯಾಕ್ ಮಾಡ್ತಾರೆ. ಅದೇ ರೀತಿ ಯೇಸು ಸ್ವಾಮಿ ಅದನ್ನೇ ಹೇಳಿದ್ದು, ನೀವು ಎಚ್ಚರಗೊಳ್ಳ ಅಂದರೆ ನನ್ನ ಹಿಡ್ಕೊಂಡು ಹೋಗಲಿಕ್ಕಿದ್ದಾರೆ ದೇವ ಮಕ್ಕಳ ಅಂತೆಂಬುದಾಗಿ ತನ್ನ ಶಿಷ್ಯಂದ್ರಿಗೆ ದೇವರು ಎಚ್ಚರಿಸೋನಾಗಿದ್ದ. ನಮ್ಮ ಸ್ತೋತ್ರ. ಹಲಲುಯ್ಯ. ಈಗ ಕ್ರಿಸ್ತನ ಬರುವಿಕೆ ಸೂಚನೆಗಳು ಬೇಕಲ್ವಾ? ಒಬ್ಬರು ಬರ್ತಾರೆ ಅಂತಂದಾಗ ಒಂದು ಸೂಚನೆಗಳಿರ್ತದೆ. ಹಲಲುಯ್ಯ. ಹಾಗಿರ್ಬೇಕಾದ್ರೆ ದೇವ್ರ ಮಕ್ಕಳ, ನಿಮಗೆ ಒಂದು ಬೆಳೆ ಹಾಕಬೇಕಾದ್ರೆ ಅವು ಮೊಳಕೆ ಹೊಡ್ತವೆ. ಓ ಬರ್ತಾ ಇದಪ್ಪ, ಚೆನ್ನಾಗಿ ಚಿಗುರ್ತಾ ಇದೆ ಎಂಬುದು ಸೂಚನೆಗಳು ಕೊಡ್ತವೆ ಸ್ತೋತ್ರ. ಹಲಲುಯ್ಯ. ಆದರೆ ಒಳ್ಳೆ ಮಣ್ಣೆಲ್ಲ ಓಪನ್ ಮಾಡಿ ಅವು ಚಿಗುರಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ಹಾಗೆ ದೇವ್ರು ಬರೋ ಸೂಚನೆಗಳು ಏನು? ಒಮ್ಮೆ ಆಮೇಲೆ ಸ್ತೋತ್ರ, ಹಲ್ಲೆಲೂಯಾ. 2 ತಿಮೋತಿ 3ನೇ ಅಧ್ಯಾಯದಲ್ಲಿ 1ರಿಂದ 7 ಓದಿ.
ಆದರೆ ಕಡೆ ದಿವಸಗಳಲ್ಲಿ ಕಠಿಣ ಕಾಲಗಳು ಬರುವವೆಂಬುದನ್ನು ತಿಳಿದುಕೋ. ಮನುಷ್ಯರು
ಹೇಳಿ ಹೇಳಿ.
ಅಷ್ಟೇ. ಮನುಷ್ಯರು ಸ್ವಾರ್ಥ ಚಿಂತಕರು, ಹಣದಾಸೆ ಉಳ್ಳವರು, ಬಡಾಯಿ ಕೊಚ್ಚಿಕೊಳ್ಳುವವರು, ಅಹಂಕಾರಿಗಳು, ದೂಷಕರು, ತಂದೆ ತಾಯಿಗಳಿಗೆ ಅವಿಧೇಯರು, ಉಪಕಾರ ನೆನೆಸದವರು, ದೇವಭಯ ಇಲ್ಲದವರು, ಮಮತೆ ಇಲ್ಲದವರು, ಸಮಾಧಾನವಾಗದವರು, ಚಾಡಿ ಹೇಳುವವರು, ದಮೆ ಇಲ್ಲದವರು, ಉಗ್ರತೆ ಉಳ್ಳವರು, ಒಳ್ಳೆಯದನ್ನು ಪ್ರೀತಿಸದವರು, ದ್ರೋಹಿಗಳು, ದುಡುಕಿನವರು, ಉಬ್ಬಿಕೊಂಡವರು, ದೇವರನ್ನು ಪ್ರೀತಿಸದೆ ಭೋಗಗಳನ್ನೇ ಪ್ರೀತಿಸುವವರು, ಭಕ್ತಿಯ ವೇಷವಿದ್ದು ಅದರ ಬಲವನ್ನು ಬೇಡ ಎನ್ನುವವರು ಆಗಿರುವವರು. ಇಂಥವರ ಸಹವಾಸವನ್ನು ಮಾಡದಿರು.
ದೇವ ಮಕ್ಕಳ, ದೇವರಿಗೆ ಸ್ತೋತ್ರ. ಪೌಲನು ಹೇಳುವಂಥದ್ದು ನೋಡಿ ಎಮ್ಮೆ ಸ್ತೋತ್ರ. ಮಗನೇ ತಿಮೋತಿನೇ, ನೀನು ಹಿಂಗಿರ್ಬೇಕು ಎಂಬುದಾಗಿ ದೇವರು ಹೇಳ್ತದೆ. ಕಡೆ ದಿನಗಳಲ್ಲಿ ಕಠಿಣ ಕಾಲ, ಸುಲಭ ಕಾಲವಾ? ಆರಾಮಾಗಿ ಫ್ರೀಯಾಗಿ ಉಂಡ್ಮಣ್ಣು ಮಂಕಣ ಕಾಲವಾ? ಇಲ್ಲ ದೇವ ಮಕ್ಕಳ, ಕ್ರಿಸ್ತನ ಮಕ್ಕಳಾಗಿ ಜೀವಿಸುವವರೆಲ್ಲರಿಗೂ ಸಹ ಹೋರಾಟ ಇದ್ದೇ ಇದೆ. ಅದು ವಿರಾಮ ಕಾಲವಲ್ಲ, ಅದು ಹೋರಾಟದ ಜೀವಿತ. ಹಲ್ಲೆಲೂಯ. ನಾವು ಹೋರಾಡೋದು ಮನುಷ್ಯ ಮಾತ್ರ ಸಂಗಡಲ್ಲ, ರಾಜ್ಯಗಳ ಮೇಲೂ ಅಧಿಕಾರಿಗಳು, ಅಂತರಿಕ್ಷ ದುರಾತ್ಮ ಸೈನ್ಯಗಳನ್ನ ಅನ್ಬೇಕಾದ್ರೆ ನಾವು ಸುಮ್ಮನೆ ಕೂತ್ಕೊಂಡು ರಗ್ಗು ಕೂತ್ಕೊಂಡು ಮನ್ಕಣಕ್ಕಲ್ಲ ದೇವ್ರು ಕರೆದಿರೋದು, ಎದ್ದು ಓಡಲಿಕ್ಕೆ, ಪ್ರಾರ್ಥಿಸಲಿಕ್ಕೆ ಅನ್ನಿಸ್ತದೆ. ಅದಕ್ಕೆ ಹೇಳ್ತದೆ, ಕಡೆ ದಿನಗಳು ಕಠಿಣ ಕಾಲಗಳು ಬರುವಂಥದ್ದು ಎಂಬುದು ತಿಳಿದುಕೋ. ಮನುಷ್ಯರು ಸ್ವಾರ್ಥ ಚಿಂತಕರು. ಸ್ವಾರ್ಥ ಅಂದ್ರೆ ಏನು? ಆ? ತನ್ನ ಬಗ್ಗೆ ನಾನಿದ್ರೆ ಸಾಕು, ಇನ್ನೊಬ್ರು ಬೇಕು ಬೆಳೆದು ಬೇಡ, ಅವ್ರು ಉದ್ಧಾರ ಆಗೋದು ಬೇಡ, ಏನು ಬೇಡ. ನಾನು ಕೇಳಿಸ್ಕೊಳ್ದೆ ಮಕ್ಕಳ, ನಾನು ಬೆಳಿಬೇಕು, ನನ್ನ ಜೊತೆಯಿರೋರು ಬೆಳಿಬೇಕು. ಇದು ಕ್ರಿಸ್ತನ ಪ್ರೀತಿ. I ವಿಸಲ ಪವರ್. ಅಲ್ಲೆಲೂಯ. ನಾನು ಬೆಳೆದು ಸಾಕಪ್ಪ, ನನ್ನ ಕೂಡ ಬೆಳೆದು ಸಾಕಪ್ಪ, ನನ್ನ ಸಭೆ ಬೆಳೆದು ಸಾಕತ್ತಲ್ಲ. ಆಮೇಲೆ ದೇವ ಮಕ್ಕಳ, ದೇವರ ವಾಕ್ಯಕ್ಕೆ ಜೀವಿಸಿ ಪರಿಶುದ್ಧರಾಗಿ ಜೀವಿಸುವಾಗ ನಾನು ಜೀವಿಸ್ತಾ ಇದ್ದೀನಿ, ನೀನು ಹಿಂಗೆ.